ಫೆಬ್ರುವರಿ 23 ಮತ್ತು 24ರ ಪ್ರಚಲಿತ ಘಟನೆಗಳು. ಅದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ನಮ್ಮ ಸ್ಪರ್ಧಾ ಪ್ರಚಲಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲಿಗೆ ವಿಶ್ವ ಶಾಂತಿ ಮತ್ತು ತಿಳುವಳಿಕೆ ದಿನ. ಈ ದಿನವನ್ನು ಫೆಬ್ರುವರಿ 23ರಂದು ಆಚರಿಸಲಾಗುತ್ತದೆ. World Peace and Understanding Day. ಈ ದಿನದ ಬಗ್ಗೆ ನೋಡುವುದಾದ್ರ, ಈ ದಿನವನ್ನ ಯಾಕೆ ಆಚರಣೆ ಮಾಡ್ತೇವೆ ಅಂದ್ರೆ, ಫೆಬ್ರುವರಿ 23, 1905ರಂದು ಅಮೆರಿಕದ ಚಿಕಾಗೋದಲ್ಲಿ ರೋಟರಿ ಇಂಟರ್ನ್ಯಾಷನಲ್ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಆ ಸಂಸ್ಥೆಯ ಸ್ಥಾಪನೆಯ ಸವಿನೆನಪಿಗಾಗಿ ಫೆಬ್ರುವರಿ 23ರನ್ನು ವಿಶ್ವ ಶಾಂತಿ ಮತ್ತು ತಿಳುವಳಿಕೆ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಈ ಸಂಸ್ಥೆ ಜಾಗತಿಕ ಕ್ರಮಕ್ಕೆ ಕರೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಈ ಸಂಸ್ಥೆಯ ಉದ್ದೇಶ ಏನಂದ್ರ ಶಾಂತಿ ಪಾಲನೆಯನ್ನು ಉತ್ತೇಜಿಸುವುದು. 1948ರಿಂದ 70ಕ್ಕೂ ಹೆಚ್ಚು ಸಂಘರ್ಷ ವಲಯಗಳಿಗೆ ಶಾಂತಿ ಪಾಲನಾ ಕಾರ್ಯಾಚರಣೆಗಳನ್ನು ನಿಯೋಜಿಸಿರುವ ವಿಶ್ವಸಂಸ್ಥೆ ನಾಗರಿಕರನ್ನು ರಕ್ಷಿಸಲು ಮತ್ತು ಶಾಂತಿ ಮಾತುಕತೆಗಳಿಗೆ ಸ್ಥಳಾವಕಾಶವನ್ನು ಸೃಷ್ಟಿಸಲು ಕೆಲಸ ಮಾಡುತ್ತಿದೆ. ನೆಕ್ಸ್ಟ್, ಕೇಂದ್ರ ಅಬಕಾರಿ ದಿನ. ಕೇಂದ್ರ ಅಬಕಾರಿ ದಿನವನ್ನು ಯಾವಾಗ ಆಚರಣೆ ಮಾಡ್ತೇವೆ ಅಂದ್ರೆ ಫೆಬ್ರವರಿ 24ರಂದ, ಸೆಂಟ್ರಲ್ ಎಕ್ಸೈಸ್ ಡೇ. ಅದರ ಬಗ್ಗೆ ನೋಡೋದಾದ್ರ 1944ರ ಕೇಂದ್ರ ಅಬಕಾರಿ ಮತ್ತು ಉಪ್ಪು ಕಾಯ್ದೆಯ ಜಾರಿಗೆ ಬಂದ ದಿನವನ್ನು ಸ್ಮರಿಸಲಾಗುತ್ತದೆ. ಆ ದಿನವನ್ನ ಸ್ಮರಿಸುವ ಸಂಬಂಧ ಫೆಬ್ರವರಿ 24ನ್ನ ಕೇಂದ್ರ ಅಬಕಾರಿ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ಕೇಂದ್ರ ಅಬಕಾರಿ ದಿನವನ್ನ ಮೊದಲ ಬಾರಿಗೆ 1944ರಲ್ಲಿ ಆಚರಿಸಲಾಯಿತು. ನೆಕ್ಸ್ಟ್, ಪ್ರಗತಿಪಥ ಯೋಜನೆ ಕರ್ನಾಟಕದ್ದು. ಇದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಪ್ರಗತಿಪಥ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Karnataka ರಾಜ್ಯಕ್ಕೆ. KS exam ಒಳಗ ಕಲ್ಯಾಣಪಥ ಯೋಜನೆ ಕೇಳಿದ್ರು. ಇದ ಪ್ರಗತಿಪಥ ಯೋಜನೆ ಬಜೆಟ್ ಒಳಗ ಘೋಷಣೆ ಮಾಡಿದ್ದಾರೆ. ಇದರ ಬಗ್ಗೆ ನೋಡೋದಾದ್ರ, ಗ್ರಾಮೀಣ ರಸ್ತೆ ಜಾಲವನ್ನು ಸುಧಾರಿಸಲು Karnataka ಸರ್ಕಾರ ಪ್ರಗತಿಪಥ ಯೋಜನೆಯನ್ನು ಪ್ರಾರಂಭಿಸಲಿದೆ. ಈ ಯೋಜನೆಯಡಿಯಲ್ಲಿ 7110 ಕಿಲೋಮೀಟರ್ ಗ್ರಾಮೀಣ ಜಾಲ ರಸ್ತೆಗಳನ್ನು ಸುಧಾರಿಸಲು ಮತ್ತು ಅಭಿವೃದ್ಧಿಪಡಿಸಲು ಸರ್ಕಾರ 5190 ಕೋಟಿ ಹೂಡಿಕೆ ಮಾಡುತ್ತಿದೆ. ಎಷ್ಟು ಕಿಲೋಮೀಟರ್ ಅಂತ ಆಗತ್ತಾ ಕ್ವಶನ್? 7110 ಕಿಲೋಮೀಟರ್. ಇದು Karnataka ರಾಜ್ಯಕ್ಕೆ ಸಂಬಂಧಿಸಿದೆ. ಪ್ರಗತಿಪಥ ಯೋಜನೆ Karnataka ರಾಜ್ಯಕ್ಕೆ ಸಂಬಂಧಿಸಿದೆ. ಇನ್ನ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರದಾರ ಅಂದ್ರ ಸಿದ್ದರಾಮಯ್ಯನವರು. ಕರ್ನಾಟಕದ ರಾಜ್ಯಪಾಲರು ಯಾರಂದ್ರ ತಾವರ್ ಚಂದ್ ಗೆಹ್ಲೋಟ್ ಅವರು. ನೆಕ್ಸ್ಟ್, ಪ್ರಧಾನಿ ಮೋದಿ ಅವರು 19ನೇ ಪ್ರಧಾನಮಂತ್ರಿ ಕಿಸಾನ್ ಕಂತು 22,000 ಕೋಟಿ ಬಿಡುಗಡೆ ಮಾಡಲಿದ್ದು 9.8 ಕೋಟಿ ರೈತರಿಗೆ ಪ್ರಯೋಜನವಾಗಲಿದೆ. ಕಿಸಾನ್ ಸಮ್ಮಾನ್ ನಿಧಿಯ ಹಣವನ್ನು ಮೋದಿ ಅವರು ಫೆಬ್ರವರಿ 24ರಂದು ರಿಲೀಸ್ ಮಾಡೋರಿದ್ದಾರೆ. ಎಷ್ಟು ಅಮೌಂಟ್ ಅಂದ್ರ 22,000 ಕೋಟಿ. ಎಷ್ಟು ರೈತರಿಗೆ ಹೆಲ್ಪ್ ಆಗಲಿದೆ ಅಂದ್ರ ಅದು 9.8 ಕೋಟಿ ರೈತರಿಗೆ. ಇದು ಯಾಕೆ ಸುದ್ದಿಯಲ್ಲಿದೆ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಫೆಬ್ರವರಿ 24ರಂದು ಬಿಹಾರದ ಬಾಗಲ್ಪುರದಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ 19ನೇ ಕಂತನ್ನು ಬಿಡುಗಡೆ ಮಾಡಲಿದ್ದಾರೆ. 19ನೇ ಕಂತ ಇಲ್ಲಿವರೆಗೆ 18 ಕಂತು ರಿಲೀಸ್ ಆಗಿದ್ದಾವ. ಇವಾಗ ಬಿಹಾರದ ಬಾಗಲ್ಪುರದಲ್ಲಿ ಅಲ್ಲಿ ರಿಲೀಸ್ ಮಾಡ್ತಾರ 19ನೇ ಕಂತನ್ನು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಬಗ್ಗೆ ನೋಡುವುದಾದ್ರ ಈ ಯೋಜನೆ ಅಡಿಯಲ್ಲಿ ಕೇಂದ್ರವು ವರ್ಷಕ್ಕೆ 6,000 ರೂಗಳನ್ನು 3 ಸಮಾನ ಕಂತುಗಳಲ್ಲಿ, ಅಂದ್ರ 2,000, 2,000, 2,000 ಹಿಂಗ್ 3 ಕಂತುಗಳಲ್ಲಿ ಭೂ ಹಿಡುವಳಿಯ ಗಾತ್ರವನ್ನು ಲೆಕ್ಕಿಸದೆ, ಅದು ಎಷ್ಟ್ ಇದ್ರೂನು ಸರಿ, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, 10 ಎಕರೆ ಇರ್ಬೋದು, ಭೂ ಹಿಡುವಳಿಯ ಗಾತ್ರವನ್ನು ಲೆಕ್ಕಿಸದೆ ಎಲ್ಲಾ ಭೂ ಮಾಲೀಕರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ವರ್ಗಾಯಿಸುತ್ತದೆ. DBT ಮೂಲಕ ನೇರವಾಗಿ ವರ್ಗಾಯಿಸುತ್ತದೆ. ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಯಾವಾಗ ಪ್ರಾರಂಭ ಮಾಡಿರಂತ ಕ್ವಶನ್ ಆಗುತ್ತೆ. ಇದನ್ನ ಫೆಬ್ರವರಿ 2019ರಲ್ಲಿ ಪ್ರಾರಂಭಿಸಲಾಯಿತು. ಇದು ಕೇಂದ್ರ ಸರ್ಕಾರದಿಂದ 100% ಹಣವನ್ನು ಹೊಂದಿರುವ ಕೇಂದ್ರ ವಲಯದ ಯೋಜನೆ ಇದೆ. ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಗೆ ಹಣವನ್ನು ಯಾರು ನೀಡ್ತಾರಂದ್ರ ಕೇಂದ್ರ ಸರ್ಕಾರ. ಇದನ್ನು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯವು ಜಾರಿಗೆ ತರುತ್ತಿದೆ. ಇದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯಾವ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ ಅಂತ ಕೇಳ್ತಾರ. ಇದು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಬರುತ್ತದೆ. ಈ ಫಲಾನುಭವಿ ರೈತ ಕುಟುಂಬಗಳನ್ನು ಯಾರ ಆಯ್ಕೆ ಮಾಡ್ತಾರಂದ್ರ ಇವ್ರನ್ನ ಗುರುತಿಸುವ ಸಂಪೂರ್ಣ ಜವಾಬ್ದಾರಿ ರಾಜ್ಯ ಅಥವಾ UT ಸರ್ಕಾರಗಳ, ರಾಜ್ಯ ಅಥವಾ ಕೇಂದ್ರ ಸರ್ಕಾರಗಳ ಮೇಲಿದೆ. ಯಾರ್ಯಾರ ಅರ್ಹ ಕುಟುಂಬಗಳು ಯಾವುದಾವಂತ ಅವನ್ನ ಆಯ್ಕೆ ಮಾಡೋರು ಯಾರಂದ್ರ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರಗಳು. ಮಾರಿಷಸ್ ಯಾಕೆ ಸುದ್ದಿಯಲ್ಲಿದೆ ಅಂದ್ರ ಮಾರ್ಚ್ 12ರಂದು ನಡೆಯಲಿರುವ ಮಾರಿಷಸ್ ರಾಷ್ಟ್ರೀಯ ದಿನಾಚರಣೆಯಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಗೌರವಾನ್ವಿತ ಅಲ್ಲಿದ ಮಾರಿಷಸ್ನ ಗೌರವಾನ್ವಿತ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಈ ಮಾರಿಷಸ್ನ ಪ್ರಧಾನಿ ಯಾರಂದ್ರ ಇವರು ನವೀನ್ ರಾಮ್ ಗುಲಾಮ್ ಅವರು. ಮಾರಿಷಸ್ನ ಪ್ರಧಾನಿ ನವೀನ್ ರಾಮ್ ಗುಲಾಮ್ ಅವರು. ಮಾರಿಷಸ್ನ ರಾಜಧಾನಿ ಪೋರ್ಟ್ ಲೂಯಿಸ್. ಮಾರಿಷಸ್ನ ಕರೆನ್ಸಿ ಮಾರಿಷಸ್ ರೂಪಾಯಿ. ಮಾರಿಷಸ್ 1968ರಲ್ಲಿ ಬ್ರಿಟಿಷ್ ಆಡಳಿತದಿಂದ ಸ್ವತಂತ್ರವನ್ನು ಗಳಿಸಿತು. ಮಾರಿಷಸ್ ಯಾವಾಗ ಸ್ವತಂತ್ರ ಆಯ್ತು ಅಂತ ಕೇಳ್ತಾರ ಕ್ವಶನ್, 1968ರಲ್ಲಿ. ಭಾರತವು ಪಶ್ಚಿಮ ಹಿಂದೂ ಮಹಾಸಾಗರದಲ್ಲಿರುವ ದ್ವೀಪ ರಾಷ್ಟ್ರವಾದ ಮಾರಿಷಸ್ನೊಂದಿಗೆ ನಿಕಟ ಮತ್ತು ದೀರ್ಘಕಾಲೀನ ಸಂಬಂಧವನ್ನು ಹಂಚಿಕೊಂಡಿದೆ. ಈ ದ್ವೀಪದ 1.2 ಮಿಲಿಯನ್ ಜನಸಂಖ್ಯೆಯಲ್ಲಿ ಭಾರತೀಯ ಮೂಲದ ಜನರು ಸುಮಾರು 70% ರಷ್ಟಿದ್ದಾರೆ. ಈ ಮಾರಿಷಸ್ದಲ್ಲಿ 70% ರಷ್ಟು ಜನ ನಮ್ಮ ಭಾರತೀಯರೇ ಇದ್ದಾರ. ಇದು ಮಾರಿಷಸ್. ಈ ಮಾರಿಷಸ್ದ ರಾಜಧಾನಿ ಪೋರ್ಟ್ ಲೂಯಿಸ್. ನೆಕ್ಸ್ಟ್, ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆ Bay of Bengal Inter Governmental Organisation. ಇದು ಯಾಕೆ ಸುದ್ದಿಯಲ್ಲಿದೆ ಅಂದ್ರ ಭಾರತ ಅಧಿಕೃತವಾಗಿ ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆಯ ಅಂದ್ರ Bay of Bengal Inter Governmental Organisation the ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ. ಇದು ಕ್ವಶನ್ ಆಗತ್ತ. Bay of Bengal Inter Governmental Organisation the 2025ರ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ದೇಶ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಭಾರತ. ಫೆಬ್ರವರಿ 20ರಿಂದ 22 2025ರವರೆಗೆ ಮಾಲ್ಡೀವ್ಸ್ನ ಮಾಲೆಯಲ್ಲಿ ನಡೆದ 13ನೇ ಆಡಳಿತ ಮಂಡಳಿಯ ಸಭೆಯಲ್ಲಿ ಬಾಂಗ್ಲಾದೇಶದಿಂದ ಭಾರತವು ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡಿತು. 2024ರಲ್ಲಿ ಇದರ ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದಾರೆ ಅಂದ್ರೆ ಬಾಂಗ್ಲಾದೇಶ. ಅಲ್ಲಿಂದ ಈಗ ಭಾರತಕ್ಕೆ 2025ಕ್ಕ ಅಧ್ಯಕ್ಷ ಸ್ಥಾನವು ಭಾರತಕ್ಕೆ ಲಭಿಸಿದೆ. ಭಾರತ ಸರ್ಕಾರದ ಮೀನುಗಾರಿಕೆ ಇಲಾಖೆಯ ಕಾರ್ಯದರ್ಶಿ ಡಾಕ್ಟರ್ ಅಭಿಲಕ್ಷ್ ಲಿಖಿ ನೇತೃತ್ವದ ಭಾರತೀಯ ನಿಯೋಗವು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ. ಇದು ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆ ಯಾವಾಗ ಸ್ಥಾಪನೆಯಾಗಿದೆ ಅಂದ್ರೆ 2003ರಲ್ಲಿ ಸ್ಥಾಪಿಸಲಾದ ಈ ಸಂಸ್ಥೆ ಪ್ರಾದೇಶಿಕ ಮೀನುಗಾರಿಕೆ ಸಂಸ್ಥೆಯಾಗಿದೆ. ಇದರ ಸದಸ್ಯರು ಯಾವ ಯಾವ ರಾಷ್ಟ್ರಗಳು ಅಂದ್ರ ಬಾಂಗ್ಲಾದೇಶ, ಭಾರತ, ಮಾಲ್ಡೀವ್ಸ್, ಶ್ರೀಲಂಕಾ. ಈ ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಯಾವ್ಯಾವ ಅಂದ್ರ ಬಾಂಗ್ಲಾದೇಶ, ಭಾರತ, ಮಾಲ್ಡೀವ್ಸ್, ಶ್ರೀಲಂಕಾ. ಇದು ಕ್ವಶನ್ ಆಗುತ್ತಾ, ಇಂಪಾರ್ಟೆಂಟ್ ಇದು. 2024ರಲ್ಲಿ ಬಾಂಗ್ಲಾದೇಶ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿತ್ತು. 2025ರಲ್ಲಿ ಈ ಬಾರಿ ಭಾರತಕ್ಕೆ. ಇದು ಪ್ರಾದೇಶಿಕ ಮೀನುಗಾರಿಕೆ ಸಂಸ್ಥೆಯಾಗಿದೆ. ನೆಕ್ಸ್ಟ್, ಒಡಿಶಿ ನರ್ತಕ ಮಾಯಾಧರ್ ರಾವತ್ ಇವರು ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅಂದ್ರ ಒಡಿಶಿ ನರ್ತಕ ಮಾಯಾಧರ್ ರಾವತ್ ಅವರು 92ನೇ ವಯಸ್ಸಿನಲ್ಲಿ ನಿಧನರಾದರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸುತ್ತ. ಯಾವಾಗಂದ್ರ 2010ರಲ್ಲಿ ಒಡಿಶಾ ನರ್ತಕ ಮಾಯಾಧರ್ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿತ್ತು. ಜುಲೈ 6, 1933ರಂದು ಒಡಿಶಿಯಲ್ಲಿ ಜನಿಸಿದರು ಇವರು. ಅವರನ್ನು ಒಡಿಶಿ ನೃತ್ಯದ ಪಿತಾಮಹ ಎಂದು ಪರಿಗಣಿಸಲಾಗಿದೆ. ರಾವತ್ ಅವರು 1952ರಲ್ಲಿ ಕಟಕ್ನಲ್ಲಿರುವ ಕಲಾ ವಿಕಾಸ ಕೇಂದ್ರದ ಸ್ಥಾಪಕ ಸದಸ್ಯರಾಗಿದ್ದರು. ಇದು ಒಡಿಶಿಯನ್ನು ಕಲಿಸಿದ ಭಾರತದ ಮೊದಲ ಸಂಸ್ಥೆಯಾಗಿದೆ. ಇವರು ನಿಧನರಾದ ರಾವತ್ ಅವರಿಗೆ ಒರಿಸ್ಸಾ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ 1977ರಲ್ಲಿ ಮತ್ತು 1984ರಲ್ಲಿ ಸಾಹಿತ್ಯ ಕಲಾ ಪರಿಷತ್ ಪ್ರಶಸ್ತಿ, 1985ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, 2003ರಲ್ಲಿ ರಾಜೀವ್ ಗಾಂಧಿ ಸದ್ಭಾವನಾ ಪ್ರಶಸ್ತಿ, 2005ರಲ್ಲಿ ಉಪೇಂದ್ರ ಭಂಜ್ ಸಮ್ಮಾನ್ ಪ್ರಶಸ್ತಿ, 2011ರಲ್ಲಿ ಟ್ಯಾಗೋರ್ ಅಕಾಡೆಮಿ ರತ್ನ ಪ್ರಶಸ್ತಿ. ಈ ಪ್ರಶಸ್ತಿಗಳು ಸೇರಿದಂತೆ ಇತರ ಪ್ರಶಸ್ತಿಗಳನ್ನು ಮಾಯಾಧರ್ ರಾವತ್ ಅವರಿಗೆ ನೀಡಲಾಗಿದೆ. ನೆಕ್ಸ್ಟ್, 2025ರ ರಣಹದ್ದು ಗಣತಿಯ ಮೊದಲ ಹಂತ ಇದರ ಬಗ್ಗೆ ನೋಡುವುದಾದ್ರೆ ಮಧ್ಯಪ್ರದೇಶವು ದೇಶದಲ್ಲಿ ಅತಿ ಹೆಚ್ಚು ರಣಹದ್ದುಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಆದ ಕಾರಣದಿಂದ ಈ ಜನಗಣತಿಯ ಸಲುವಾಗಿ ಈ ರಣಹದ್ದು ಕಾರ್ಯಕ್ರಮ ಸುದ್ದಿಯಲ್ಲಿದೆ. 2025ರ ರಣಹದ್ದು ಗಣತಿಯ ಮೊದಲ ಹಂತದ ವರದಿಯನ್ನು ತೀರ್ಮಾನಿಸಲಾಗಿದೆ. ರಾಜ್ಯ ಅರಣ್ಯ ಇಲಾಖೆಯ ಪ್ರಕಾರ ಮಧ್ಯಪ್ರದೇಶ ರಾಜ್ಯದಲ್ಲಿ ಒಟ್ಟು ರಣಹದ್ದುಗಳ ಸಂಖ್ಯೆ 12,981. ಕಳೆದ ಜನಗಣತಿಯಲ್ಲಿ ಮಧ್ಯಪ್ರದೇಶ ರಾಜ್ಯದಲ್ಲಿ 10,845 ರಣಹದ್ದುಗಳಿದ್ದವು. ಅರಣ್ಯ ಇಲಾಖೆಯು 2016ರಿಂದ ಮಧ್ಯಪ್ರದೇಶ ರಾಜ್ಯದಲ್ಲಿ ರಣಹದ್ದು ಗಣತಿಯನ್ನು ನಡೆಸುತ್ತಿದೆ. ಜಗತ್ತಿನಲ್ಲಿ 23 ವಿಧದ ರಣಹದ್ದು ಪ್ರಭೇದಗಳಿವೆ. ಅವುಗಳಲ್ಲಿ 9 ಪ್ರಭೇದಗಳು ಭಾರತದಲ್ಲಿ ಕಂಡುಬರುತ್ತವೆ. ಮಧ್ಯಪ್ರದೇಶವು 7 ಜಾತಿಯ ರಣಹದ್ದುಗಳಿಗೆ ನೆಲೆಯಾಗಿದೆ. ಇದು ಕ್ವಶನ್ ಯಾವ ತರ ಆಗತ್ತಂದ್ರೆ, ದೇಶದಲ್ಲಿ ಅತಿ ಹೆಚ್ಚು ರಣಹದ್ದುಗಳು ಕಂಡುಬರುವ ರಾಜ್ಯ ಯಾವುದು? ಉತ್ತರ ಮಧ್ಯಪ್ರದೇಶ. ಎಷ್ಟು ಕಂಡು ಬರ್ತಾವ ಅಂದ್ರ 12,981 ರಣಹದ್ದುಗಳು ಮೊದಲ ಹಂತದ ವರದಿಯಲ್ಲಿ ಕಂಡು ಬಂದಿವೆ. ನೆಕ್ಸ್ಟ್, ಅಲಿ I ಲಿಗಾಂಗ್ ಹಬ್ಬ. ಮಿಸಿಂಗ್ ಬುಡಕಟ್ಟು ಜನರು ಅಲಿ I ಲಿಗಾಂಗ್ ಹಬ್ಬವನ್ನು ಆಚರಿಸುತ್ತಾರೆ. ಮಿಸ್ಸಿಂಗ್ ಬುಡಕಟ್ಟು ಜನಾಂಗದವರು ಅಲಿ I ಲಿಗಾಂಗ್ ಹಬ್ಬವನ್ನು ಆಚರಿಸುತ್ತಾರೆ. ಇವು ಎಲ್ಲಿ ಕಂಡು ಬರ್ತಾರ ಅಂದ್ರ ಅಸ್ಸಾಂದಲ್ಲಿ. ಮಿಸ್ಸಿಂಗ್ ಬುಡಕಟ್ಟು ಜನಾಂಗ ಅಸ್ಸಾಂದಲ್ಲಿ ಕಂಡು ಬರ್ತಾರೆ ಇವರು. ಅಸ್ಸಾಂನ ಅತಿ ದೊಡ್ಡ ಬುಡಕಟ್ಟು ಸಮುದಾಯದ ಮಿಸ್ಸಿಂಗ್ ಬುಡಕಟ್ಟು ಜನಾಂಗದವರು ಇತ್ತೀಚೆಗೆ ಅಲಿ I ಲಿಗಾಂಗ್ ಹಬ್ಬವನ್ನು ಆಚರಿಸಿದರು. ಅಲಿ ಎಂದರೆ ಖಾದ್ಯ ಬೇರು, ಐ ಎಂದರೆ ಬೀಜ ಮತ್ತು ಲಿಗಾಂಗ್ ಎಂದರೆ ಬಿತ್ತನೆ ಹಬ್ಬ. ಕೃಷಿ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿರುವ ಈ ಹಬ್ಬವು ಬಿತ್ತನೆ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಇನ್ ಧರ್ಮದ ಬಗ್ಗೆ ನೋಡೋದಾದ್ರ ಮಿಸ್ಸಿಂಗ್ ಜನರು ದೋಣಿ ಪೋಲೋ ಆರಾಧನೆಯನ್ನು ಅಭ್ಯಾಸ ಮಾಡುತ್ತಾರೆ. ಇದು ಅಕ್ಷರಶಃ ಸೂರ್ಯ ಮತ್ತು ಚಂದ್ರನನ್ನು ಪೂಜಿಸುತ್ತದೆ. ಈ ಮಿಸ್ಸಿಂಗ್ ಬುಡಕಟ್ಟು ಜನರು, ಅಸ್ಸಾಂನಲ್ಲಿರುವ ಮಿಸ್ಸಿಂಗ್ ಬುಡಕಟ್ಟು ಜನರು ಸೂರ್ಯ ಮತ್ತು ಚಂದ್ರನನ್ನು ಪೂಜಿಸುತ್ತಾರೆ. ಹಬ್ಬದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಸಾಂಪ್ರದಾಯಿಕ ಗುಮ್ರಾಗ್ ನೃತ್ಯವಾಗಿದ್ದು, ಈ ಅಲಿ I ಲಿಗಾಂಗ್ ಹಬ್ಬದ ಸಂದರ್ಭದಲ್ಲಿ ಒಂದು ಗುಮ್ರಾಗ್ ನೃತ್ಯವಾಗಿದ್ದು, ಇದನ್ನು ಪುರುಷರು ಮತ್ತು ಮಹಿಳೆಯರು ಲಯಬದ್ಧ ಸಾಮರಸ್ಯದಿಂದ ಪ್ರದರ್ಶಿಸುತ್ತಾರೆ. ಇದು ಮುಂಬರುವ ಕೃಷಿ ಋತುವಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ನೆಕ್ಸ್ಟ್, ಮಿಸ್ಸಿಂಗ್ ಜನರು ಈಶಾನ್ಯ ಭಾರತದ ಸ್ಥಳೀಯ ಬುಡಕಟ್ಟು ಜನಾಂಗದವರು. ಇವರು ಟಿಬೆಟೋ ಬರ್ಮೀಸ್ ಭಾಷೆಗಳನ್ನು ಮಾತನಾಡುವ ತಾನಿ ಜನರ ಭಾಗವಾಗಿದ್ದಾರೆ. ಯಾವ ಜನರ ಭಾಗವಾಗಿದ್ದಾರೆ ಅಂದ್ರೆ ತಾನಿ ಜನರ ಭಾಗವಾಗಿದ್ದಾರೆ. ಅವರು ಭಾರತದಲ್ಲಿ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶದ ಕೆಲವು ಭಾಗಗಳಲ್ಲಿ ಮತ್ತು ಚೀನಾದಲ್ಲಿ ಟಿಬೆಟ್ನಲ್ಲಿ ವಾಸಿಸುತ್ತಾರೆ. ಈ ಮಿಸ್ಸಿಂಗ್ ಬುಡಕಟ್ಟು ಜನರು ಭಾರತದಲ್ಲಿ ಎಲ್ಲಿ ಕಂಡು ಬರ್ತಾರೆ ಅಂತ ಕೇಳ್ತಾರ. ಅದಕ್ಕೆ ಉತ್ತರ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಕಂಡು ಬರುತ್ತಾರೆ. ನೆಕ್ಸ್ಟ್, ನೀತಿ ಆಯೋಗದ CEO BVR Subrahmanyam ಇವರು ಯಾಕೆ ಸುದ್ದಿಯಲ್ಲಿದ್ದಾರೆ ಅಂದ್ರೆ ಫೆಬ್ರವರಿ 2025ರಲ್ಲಿ ಭಾರತ ಸರ್ಕಾರ ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ BVR Subrahmanyam ಅವರ ಅಧಿಕಾರಾವಧಿಯನ್ನು ಫೆಬ್ರವರಿ 24, 2026ರ ಅವಧಿಯವರೆಗೆ ಇನ್ನೂ ಒಂದು ವರ್ಷದವರೆಗೆ ವಿಸ್ತರಿಸಿತು. BVR Subrahmanyam ಇವರು ನೀತಿ ಆಯೋಗದ CEO. ಇವರ ಅವಧಿಯನ್ನ ಒಂದು ವರ್ಷದವರೆಗೆ, ಎಲ್ಲಿವರೆಗೆ ಅಂದ್ರೆ ಫೆಬ್ರವರಿ 24, 2026ರವರೆಗೆ ವಿಸ್ತರಿಸಿದ್ದಾರೆ. ಆದ ಕಾರಣದಿಂದ ಇವರು ಸುದ್ದಿಯಲ್ಲಿದ್ದಾರೆ. ಸಂಪುಟದ ನೇಮಕಾತಿ ಸಮಿತಿ ಸುಬ್ರಹ್ಮಣ್ಯಂ ಅವರ ನೀತಿ ಆಯೋಗದ CEO ಅಧಿಕಾರಿ ಅವಧಿಯನ್ನು ಫೆಬ್ರವರಿ 24, 2026ರವರೆಗೆ ಅನುಮೋದಿಸಿತು. ಇದನ್ನ ಯಾವ ಸಮಿತಿ ಇದನ್ನ ಅನುಮೋದಿಸಿತು ಅಂತ ಕೇಳ್ತಾರ. ಅದಕ್ಕೆ ಉತ್ತರ ಸಂಪುಟದ ನೇಮಕಾತಿ ಸಮಿತಿ. ಫೆಬ್ರವರಿ 2023ರಲ್ಲಿ ನೀತಿ ಆಯೋಗದ ಮೂರನೇ CEO ಆಗಿ ಸೇವೆ ಸಲ್ಲಿಸಿದ ಪರಮೇಶ್ವರನ್ ಅಯ್ಯರ್ ಅವರ ನಂತರ ಸುಬ್ರಹ್ಮಣ್ಯಂ ಅವರು ನೀತಿ ಆಯೋಗದ ನಾಲ್ಕನೇ CEO ಆಗಿ 2 ವರ್ಷಗಳ ಅವಧಿಗೆ ಅಧಿಕಾರ ವಹಿಸಿಕೊಂಡರು. ನೀತಿ ಆಯೋಗದ ಮೂರನೇ CEO ಯಾರಂದ್ರ ಪರಮೇಶ್ವರನ್ ಅಯ್ಯರ್ ಅವರು. ನಾಲ್ಕನೇದವರು BVR Subrahmanyam. ನೀತಿ ಆಯೋಗ ಯಾವಾಗ ಸ್ಥಾಪನೆ ಆಯ್ತಂದ್ರ 2015ರಲ್ಲಿ. ಮೊದಲಿಗೆ ಯೋಜನಾ ಆಯೋಗ ಇತ್ತು, ಅದನ್ನ ಏನ್ ಮಾಡಿ ಚೇಂಜ್ ಮಾಡಿ 2015ರಲ್ಲಿ ನೀತಿ ಆಯೋಗದ ಆಗಿ ಸ್ಥಾಪನೆಯನ್ನು ಮಾಡ್ತಾರ. ನೀತಿ ಆಯೋಗದ ಅಧ್ಯಕ್ಷರು ಯಾರಂದ್ರ ಪ್ರಧಾನಮಂತ್ರಿ. ಈಗ ಅಧ್ಯಕ್ಷರಾದ ನರೇಂದ್ರ ಮೋದಿ ಅವರು. CEO BVR Subrahmanyam ಅವರು. ನೆಕ್ಸ್ಟ್ ಪಾಕ್ ಜಲಸಂಧಿ. ಪಾಕ್ ಜಲಸಂಧಿ ಸುದ್ದಿಯಲ್ಲಿದೆ. ಯಾಕೆ ಸುದ್ದಿಯಲ್ಲಿದೆ ಅಂದ್ರ ಇತ್ತೀಚೆಗೆ ಪಾಕ್ ಜಲಸಂಧಿಯಲ್ಲಿ ಬೇಟೆಯಾಡಿದ ಆರೋಪದ ಮೇಲೆ ಶ್ರೀಲಂಕಾ ನೌಕಾಪಡೆಯ ಸಿಬ್ಬಂದಿ ತಮಿಳುನಾಡಿನ 32 ಮೀನುಗಾರರನ್ನು ಬಂಧಿಸಿದ ಘಟನೆ ನಡೆದಿದೆ. ಅದ್ರ ಬಗ್ಗೆ ನೋಡೋದಾದ್ರೆ, ಪಾಕ್ ಜಲಸಂಧಿ ಬಗ್ಗೆ ನೋಡೋದಾದ್ರೆ, ಇದು ಆಗ್ನೇಯ ಭಾರತ ಮತ್ತು ಉತ್ತರ ಶ್ರೀಲಂಕಾದ ನಡುವಿನ ಬಂಗಾಳ ಕೊಲ್ಲಿಯ ಒಂದು ಒಳಹರಿವು. ಆಗ್ನೇಯ ಭಾರತ ಮತ್ತು ಶ್ರೀಲಂಕಾದ ಉತ್ತರಕ್ಕೆ ಬಂಗಾಳ ಕೊಲ್ಲಿಯ, ಇಲ್ಲಿ ಬಂಗಾಳ ಕೊಲ್ಲಿ ಬರ್ತತೆ, ಬಂಗಾಳ ಕೊಲ್ಲಿಯ ಒಂದು ಒಳಹರಿವು. ಇದು ದಕ್ಷಿಣದಲ್ಲಿ ಪಂಬನ್ ದ್ವೀಪ, ಭಾರತದ ಪಂಬನ್ ದ್ವೀಪ, ಎಡಂ ಸೇತುವೆ ಅಥವಾ ರಾಮ್ ಸೇತುವೆ, ಮನ್ನಾರ್ ಕೊಲ್ಲಿ ಮತ್ತು ಮನ್ನಾರ್ ದ್ವೀಪಗಳಿಂದ ಸುತ್ತುವರೆದಿದೆ. ಇಲ್ಲಿ ಕಂಡು ಬರ್ತಾವೆ ಪಂಬನ್ ದ್ವೀಪ, ಎಡಂ ಸೇತುವೆ, ಮನ್ನಾರ್ ಕೊಲ್ಲಿ ಮತ್ತು ಮನ್ನಾರ್ ದ್ವೀಪಗಳು. ಜಲಸಂಧಿಯ ನೈಋತ್ಯ ಭಾಗವನ್ನು ಪಾಕ್ ಕೊಲ್ಲಿ ಎಂದು ಸಹ ಕರೆಯುತ್ತಾರೆ. ಕಂಪನಿಯ ಅವಧಿಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಯಾವ ಕಾಲ ಅಂದ್ರೆ 1755ರಿಂದ 1763 ಮದ್ರಾಸ್ ಪ್ರೆಸಿಡೆನ್ಸಿಯ ಗವರ್ನರ್ ಆಗಿದ್ದ ರಾಬರ್ಟ್ ಪಾಕ್ ಅವರ ಹೆಸರನ್ನು ಈ ಜಲಸಂಧಿಗೆ ಇಡಲಾಗಿದೆ. ಯಾರಂದ್ರ ರಾಬರ್ಟ್ ಪಾಕ್ ಅವರ ಹೆಸರನ್ನು ಈ ಪಾಕ್ ಜಲಸಂಧಿಗೆ ಇಡಲಾಗಿದೆ. ಈ ಜಲಸಂಧಿಯು 40ರಿಂದ 85 ಮೈಲು ಅಗಲ, 85 ಮೈಲು ಉದ್ದ ಮತ್ತು 330 ಅಡಿಗಿಂತ ಕಡಿಮೆ ಆಳವನ್ನು ಹೊಂದಿದೆ. ಇದು ವೈಗೈ ಸೇರಿದಂತೆ, ಭಾರತದ ವೈಗೈ ನದಿ ಸೇರಿದಂತೆ ಹಲವಾರು ನದಿಗಳು ಇಲ್ಲಿಗೆ ಹರಿಯುತ್ತವೆ ಮತ್ತು ಇದು ಶ್ರೀಲಂಕಾದ ಬದಿಯಲ್ಲಿ ಅನೇಕ ದ್ವೀಪಗಳನ್ನು ಸಹ ಒಳಗೊಂಡಿದೆ. ಉತ್ತರ ಶ್ರೀಲಂಕಾದ ವಾಣಿಜ್ಯ ಕೇಂದ್ರವಾದ ಜಾಫ್ನಾ ಬಂದರು ಈ ಜಲಸಂಧಿಯಲ್ಲಿದೆ. ಜಾಫ್ನಾ ಬಂದರು ಯಾವ ದೇಶದ ಅಂತ ಕೇಳ್ತಾರ, ಯಾವ ದೇಶದಲ್ಲಿದೆ ಅಂತ? ಶ್ರೀಲಂಕಾ. ಈ ಪಾಕ್ ಜಲಸಂಧಿ ಯಾವ ರಾಷ್ಟ್ರಗಳ ಮಧ್ಯೆ ಕಂಡು ಬರ್ತದೆ ಅಂತ ಕೇಳ್ತಾರ. ಇದು ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಕಂಡು ಬರ್ತದೆ. ಇದು ಕ್ವಶನ್ ಆಗದಾರ ಬಹಳ ಸಲ.